ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಕೂಡ R S S ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ ಸರ್. ಮೋಸ್ಟ್ ಡೇಂಜರಸ್ ಅದು. ಆಮೇಲೆ R S S ಸುಳ್ಳು, ಇತಿಹಾಸ ಸುಳ್ಳು ಅದರದ್ದು ಅಂತೆಲ್ಲ
ಶಾಖೆಗಳಲ್ಲಿ.
ದಿನೇಶ್ ಗುಂಡೂರಾವ್ ಹಂಗೆ ಹೇಳಿದ್ದಾರೆ ಸರ್.
ಮಾತಾಡಿದ್ದಾರೆ.
ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರು ದಲಿತರು ಸಹ ಕಾಂಗ್ರೆಸ್ಸಿಗೆ ಮತ ಹಾಕಬಾರ್ದು, ಕಾಂಗ್ರೆಸ್ ಪಕ್ಷವನ್ನು ಒಪ್ಕೋಬಾರ್ದು. ಅದು ಒಂದು ಉರಿತಿರೋ ಬೆಂಕಿಯ ಮನೆ, ಅಲ್ಲಿ ಎಂದೂ ದಲಿತರಿಗೆ ಒಳ್ಳೆಯದಾಗುವಂಥದ್ದಲ್ಲ. ಮತ್ತು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವಂಥ ಗಾಂಧಿ ಮತ್ತು ನೆಹರು ಕುಟುಂಬದ ಒಂದು ಪಕ್ಷ ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಅನುಯಾಯಿಗಳು ಯಾರು ಅದಾರೆ ಅವ್ರು ಕಾಂಗ್ರೆಸ್ನಲ್ಲಿರಬಾರ್ದು. ಈ ಖರ್ಗೆ ಕುಟುಂಬ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಂದ ದೂರ ಇರುವಂಥವ್ರು. ನನಗನ್ನಿಸ್ತದೆ ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡುವಂಥ ಕು ಒಂದು ಕುಟುಂಬ ಅಂದರೂ ಅಡ್ಡಿ ಇಲ್ಲ. ಎಂದ ಅಂಬೇಡ್ಕರ್ ಅವ್ರನ್ನ ವಿಚಾರಗಳಿಗೆ ವಿರೋಧ ಇದ್ದವ್ರನ್ನ ನಾವು ಯಾವ ಕಾಲಕ್ಕೂ ಅವರು ಒಬ್ಬ ದಲಿತ ನಾಯಕ ಅಂತ ಹೇಳಿ ಒಪ್ಪಲಿಕ್ಕೆ ತಯಾರಿಲ್ಲ. ಅಂಬೇಡ್ಕರ್ ಅಂದರೆ ಈ ದೇಶದಲ್ಲಿ ಸಾಮಾಜಿಕ ಒಂದು ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಅಂಬೇಡ್ಕರ್ ಮಾಡಿದ್ದಾರೆ. ಒಂದು ಕುಟುಂಬದ ಚೇಲಾಗಳಾಗಿ ಇವತ್ತೇನು R S S ಬಗ್ಗೆ, ಹಿಂದುತ್ವದ ಬಗ್ಗೆ, ಬಿ ಜೆ ಪಿ ಬಗ್ಗೆ ಮಾತಾಡಲಿಕ್ಕೆ ಪ್ರಿಯಾಂಕ್ ಖರ್ಗೆ ಪರಿಪಕ್ವವಾಗಿಲ್ಲ. ಅವ್ರ ತಂದೆಗೂ ಏನು ಕಿಸಿಲಿಕ್ಕಾಗಲಿಲ್ಲ, ಆರ್ ಎಸ್ ಎಸ್ನು ಬಂದ್ ಮಾಡಲಿಕ್ಕೆ. ನೆಹರೂಗೂ ಕಿಸಿಲಿಕ್ಕಾಗಿಲ್ಲ, ಇಂದಿರಾ ಗಾಂಧಿಗೂ ಆಗಿಲ್ಲ. ಇವ್ಯಾವ ಗಿಡ ತಪ್ಪಲು? ಇದನ್ನು ಪ್ರಿಯಾಂಕ್ ಖರ್ಗೆ ತಿಳ್ಕೊಬೇಕು. ಏನೋ ಒಂದು ಎರಡು ವರ್ಷ ಹಾರಾಡಲಿ, ಎಷ್ಟು ಹಾರಾಡ್ತಾರೆ, ಯಾವ ಶಾಖೆ ಬಂದ್ ಮಾಡ್ತಾರೆ, ಏನು R S S ನಿರ್ಬಂಧ ಏನು ಮಾಡ್ತಾರೆ. ಇನ್ನೊಂದು ಎರಡು ವರ್ಷ ಸಿದ್ದರಾಮಯ್ಯನವ್ರು ಇವ್ರ ಮಾತು ಕೇಳಿ ಹಾರಾಡಲಿ, ನಮ್ಮದೇ ಸರ್ಕಾರ ಬರ್ತೈತೆ ಮುಂದೆ. ಬಂದಾಗ ಇವ್ರದ್ದೆಲ್ಲ ಬಡ್ಡಿ ಸಹಿತ ವಾಪಸ್ ಕೊಡ್ತೀವಿ. ಅವ್ರು ಏನಾದರೂ ಪ್ರಿಯಾಂಕ ಖರ್ಗೆಗೆ, ಹರಿಪ್ರಸಾದ್ಗೆ, ಸಿದ್ದರಾಮಯ್ಯಗೆ ತಾಕತ್ತಿದ್ದರೆ ಕರ್ನಾಟಕದಲ್ಲಿ ಅಕ್ರಮವಾಗಿ ಏನು ಮಸೂದಿಗಳನ್ನು, ಮದ್ರಸಾಗಳನ್ನು ಕಟ್ಟಿದ್ದಾರೆ ಸರ್ಕಾರಿ ಜಾಗೆಯಲ್ಲಿ, ಮೊದಲು ಅದನ್ನು ತೆಗೆದು ಹಾಕಲಿ.